ಎಲ್ಲ ಸ್ಟೆಪ್ಗಳನ್ನು ತಪ್ಪದೇ ಅನುಸರಿಸಿ ಮಾಡಿದರೆ ನಿಮ್ಮ ಮ್ಯಾನಿಫೆಸ್ಟ್ 24 ಗಂಟೆಯಲ್ಲಿ ಮಾಡಬಹುದು. ಆದರೆ ಯಾವುದೇ ಸ್ಟೆಪ್ ಮಿಸ್ ಮಾಡಿದರೆ ಮತ್ತೆ ರಿಪೀಟ್ ಮಾಡಬೇಕಾಗತ್ತೆ. ಮೊದಲು ಇದನ್ನು ಟೆಸ್ಟ್ ಮಾಡಲು ಒಂದು ಚಿಕ್ಕ ಸಂಗತಿಯನ್ನು, ಒಂದು ಸಣ್ಣ ಆಸೆಯನ್ನು ಮ್ಯಾನಿಫೆಸ್ಟ್ ಮಾಡಿ ಅದರ ರಿಸಲ್ಟ್ ನೋಡಿ. ಇದರಿಂದ ನಿಮಗೆ ನಿಮ್ಮಲ್ಲಿ ಆತ್ಮವಿಶ್ವಾಸ ಜಾಸ್ತಿ ಆಗುವುದು. ಇದನ್ನು ಮಾಡಲು ಯಾವುದೇ ವಯಸ್ಸಿನ ಕಟ್ಟುಪಾಡುಗಳಿಲ್ಲ. 18 ವಯಸ್ಸಿನವರು ಮಾಡಬಹುದು, 70 ವಯಸ್ಸಿನವರು ಮಾಡಬಹುದು. ಒಟ್ಟಿನಲ್ಲಿ ನಿಮ್ಮ ಮನಸ್ಸಿನಲ್ಲಿ ಏನೋ ಸಾಧನೆ ಮಾಡಬೇಕೆನ್ನುವ ಆಸೆ ಇರಬೇಕು ಅಷ್ಟೇ. ಡಾಕ್ಟರ್ ಜೋ ಡಿಸ್ಪೆಂಜಾ ಬರೆದ ಬಿಕಮಿಂಗ್ ಸೂಪರ್ ನ್ಯಾಚುರಲ್ ಪುಸ್ತಕ ಇಂಟರ್ನ್ಯಾಷನಲ್ ಬೆಸ್ಟ್ ಸೆಲ್ಲರ್ ಬುಕ್. ಇವರ ಒಂದು ಕೋಚಿಂಗ್ ಕ್ಲಾಸ್ಗೆ ಲಕ್ಷಾಂತರ ಫೀಸ್ ಇದೆ. Your personality creates your personal reality. ಮೊದಲಿನ ಕಾಲದಲ್ಲಿ ದೇಹ ಶುದ್ಧಿಗೊಳಿಸಲು ಕೆಲವರು ಕ್ಯಾಸ್ಟ್ರ್ ಆಯಿಲ್ ಅಂದರೆ ಹರಳೆಣ್ಣೆ ಯೂಸ್ ಮಾಡ್ತಿದ್ರು. ಶೂನ್ಯ ಚಿಂತನೆಯ ಮೂಲಕ ಕ್ವಾಂಟಮ್ ಲೋಕಕ್ಕೆ ಪ್ರವೇಶ. ಇಲ್ಲಿ ಅನಂತ ಸಾಧ್ಯತೆಗಳಿವೆ, ಇನ್ಫನೈಟ್ ಪಾಸಿಬಿಲಿಟೀಸ್. ಈ ಮೆಡಿಟೇಷನ್ ಪ್ರಾಕ್ಟೀಸ್ ಮಾಡಲು ಜನ ಎಷ್ಟೊಂದು ದುಡ್ಡು ಕೊಟ್ಟು ಆಶ್ರಮಗಳಿಗೆ ಹೋಗ್ತಾರೆ. ನಿಮ್ಮ ಎರಡೂ ಕೈಗಳನ್ನು ಕೂಲಂಕುಷವಾಗಿ ನೋಡಿ. ಎಲ್ಲ ಬೆರಳುಗಳು, ಅಂಗೈಯಲ್ಲಿರುವ ರೇಖೆಗಳು. ಇದು ಬರಬೇಕಾದ್ರೆ ಮೊನ್ನೆ ಬೆಂಗಳೂರಿನಲ್ಲಿ ನಡೆದ ಕ್ರಿಕೆಟ್ ಸೆಲೆಬ್ರೇಷನ್ ಥರ ಬರಲ್ಲ. ಹಣ್ಣು, ತರಕಾರಿ, ಬಟ್ಟೆ ಬರೆ ಕೊಳ್ಳುವಾಗ ಕಾಸ್ಟ್ಲಿ ಇದೆ ಅನ್ನುವ ಭಾವನೆ ಇನ್ನೂ ಬರ್ತಾ ಇದೆಯಾ? ಜಗತ್ತಿನ ಅತಿ ದೊಡ್ಡ ಪಾಪಗಳಲ್ಲಿ ಕೃತಜ್ಞತೆ ಇಲ್ಲದೇ ಇರುವುದು ಒಂದು ಪಾಪವೇ ಸರಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ 3 ಜನ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಅವರಿಗೆ ಈ ಹೀಲಿಂಗ್ ಅವಶ್ಯಕತೆ ಇರಬಹುದು ಮತ್ತು ನಾನು 1 ಲಕ್ಷ ಜನತೆಗೆ ಸಹಾಯ ಮಾಡುವ ನನ್ನ ಗುರಿ ತಲುಪಲು ಸಹಾಯ ಆಗುತ್ತೆ. Thank you. Hello friends, ಇಂದಿನ ವಿಡಿಯೋ ತುಂಬ ಸ್ಪೆಷಲ್ ಆಗಿದೆ. ವಿಡಿಯೋದಲ್ಲಿ ಹೇಳಿದ ಎಲ್ಲ ಸ್ಟೆಪ್ಗಳನ್ನು ತಪ್ಪದೇ ಅನುಸರಿಸಿ ಮಾಡಿದರೆ ನಿಮ್ಮ ಮ್ಯಾನಿಫೆಸ್ಟ್ 24 ಗಂಟೆಯಲ್ಲಿ ಮಾಡಬಹುದು. ಆದರೆ ಯಾವುದೇ ಸ್ಟೆಪ್ ಮಿಸ್ ಮಾಡಿದರೆ ಮತ್ತೆ ರಿಪೀಟ್ ಮಾಡಬೇಕಾಗುತ್ತೆ. ಇನ್ನೂ ಮುಂದೆ ಮುಂದೆ ನಿಮ್ಮ ಮ್ಯಾನಿಫೆಸ್ಟ್ ಹೋಗ್ತಾ ಇರುತ್ತೆ. ಮೊದಲು ಇದನ್ನು ಟೆಸ್ಟ್ ಮಾಡಲು ಒಂದು ಚಿಕ್ಕ ಸಂಗತಿಯನ್ನು, ಒಂದು ಸಣ್ಣ ಆಸೆಯನ್ನು ಮ್ಯಾನಿಫೆಸ್ಟ್ ಮಾಡಿ ಅದರ ರಿಸಲ್ಟ್ ನೋಡಿ. ಇದರಿಂದ ನಿಮಗೆ ನಿಮ್ಮಲ್ಲಿ ಆತ್ಮವಿಶ್ವಾಸ ಜಾಸ್ತಿ ಆಗುವುದು. ಇದನ್ನು ಮಾಡಲು ಯಾವುದೇ ವಯಸ್ಸಿನ ಕಟ್ಟುಪಾಡುಗಳಿಲ್ಲ. 18 ವಯಸ್ಸಿನವರು ಮಾಡಬಹುದು, 70 ವಯಸ್ಸಿನವರು ಮಾಡಬಹುದು. ಒಟ್ಟಿನಲ್ಲಿ ನಿಮ್ಮ ಮನಸ್ಸಿನಲ್ಲಿ ಏನೋ ಸಾಧನೆ ಮಾಡಬೇಕೆನ್ನುವ ಆಸೆ ಇರಬೇಕು ಅಷ್ಟೇ. ಡಾಕ್ಟರ್ ಜೋ ಡಿಸ್ಪೆಂಜಾ ಬರೆದ ಬಿಕಮಿಂಗ್ ಸೂಪರ್ ನ್ಯಾಚುರಲ್ ಪುಸ್ತಕದ ಮೇನ್ ಪಾಯಿಂಟ್ಸ್ಗಳನ್ನು ಹುಡುಕಿ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಹೇಳ್ತೀನಿ. ಈ ಪುಸ್ತಕ ಇಂಟರ್ನ್ಯಾಷನಲ್ ಬೆಸ್ಟ್ ಸೆಲ್ಲರ್ ಬುಕ್. ಇವರ ಒಂದು ಕೋಚಿಂಗ್ ಕ್ಲಾಸ್ಗೆ ಲಕ್ಷಾಂತರ ಫೀಸ್ ಇದೆ. ಇವರ ಬುಕ್ ಓದಿ ಅರ್ಥ ಮಾಡುವುದು ಜನಸಾಮಾನ್ಯರಿಗೆ ಕಷ್ಟದ ಕೆಲಸ.
ಅದಕ್ಕೆ ಆದಷ್ಟು ಸರಳ ಭಾಷೆಯಲ್ಲಿ ಹೇಳಲು ಪ್ರಯತ್ನ ಮಾಡ್ತೀನಿ. ಅದಕ್ಕೆ ವಿಡಿಯೋದ ಕೊನೆವರೆಗೆ ಸ್ಕಿಪ್ ಮಾಡದೇ ನೋಡಿ. ಇದರ ಲಾಭ ನಿಮ್ಮ ಮನೆಯಲ್ಲಿ ಕುಳಿತು ನೀವು ಪಡೆಯಬಹುದು. ನಿಮಗೆ ಖುಷಿ ಅನಿಸಿದರೆ ದಯವಿಟ್ಟು thanks ಹೇಳಲು ಮರೆಯಬೇಡಿ. ಫಸ್ಟ್ ಸ್ಟೆಪ್, ಮೊದಲನೆಯ ಸ್ಟೆಪ್ ಕ್ಲೀನ್ಸಿಂಗ್, ಶುದ್ಧೀಕರಣ. ನಿಮ್ಮ ಹಳೆಯ ಸ್ವಭಾವದಿಂದ ಮುಕ್ತರಾಗುವುದು. ಹೇಗೆ ನೀವು ದೀಪಾವಳಿಗೋ ಅಥವಾ ಬೇರೆ ಹಬ್ಬಕ್ಕೋ ಮನೆಯನ್ನು ಸ್ವಚ್ಛ ಮಾಡಿ ಹೊಸತನ್ನು ತರ್ತೀರೋ, ಅದೇ ರೀತಿ ನಿಮ್ಮ ದೇಹದ ಗರ್ಭಗುಡಿಯಾದ ನಿಮ್ಮ ಅಂತರ್ಮನಸ್ಸು, ಸಬ್ಕಾನ್ಷಿಯಸ್ ಮೈಂಡ್ ಈಗ ಕ್ಲೀನ್ ಮಾಡಬೇಕಿದೆ. Dr.Joe Dispenza ಹೇಳ್ತಾರೆ, ನಿಮ್ಮ ವ್ಯಕ್ತಿತ್ವ ಹೇಗಿದೆಯೋ ಹಾಗೇ ನಿಮ್ಮ ಬದುಕು. Your personality creates your personal reality. ಸರಳವಾಗಿ ಹೇಳಬೇಕೆಂದರೆ, ನೀವು ಯೋಚಿಸುವ ರೀತಿ, ನೀವು ಭಾವಿಸುವ ರೀತಿ, ನೀವು ವರ್ತಿಸುವ ರೀತಿ, ಈ ಮೂರು ವಿಷಯ ಕೂಡಿದಾಗ ನಿಮ್ಮ ಪರ್ಸನಾಲಿಟಿ ಆಗಿದೆ. ಇದೇ ಪರ್ಸನಾಲಿಟಿಯಿಂದ ನಿಮ್ಮ ಜೀವನ ಸದ್ಯಕ್ಕೆ ನಿಮ್ಮ ಕಣ್ಣೆದುರಿಗೆ ಇದೆ. ಹಾಗಿದ್ದಲ್ಲಿ ಹೊಸ ಜೀವನ ಬರಬೇಕಾದರೆ ಹೊಸ ಪರ್ಸನಾಲಿಟಿ ಬರಬೇಕು. ಉದಾಹರಣೆಗೆ, ನೀವು ಒಬ್ಬ ಶ್ರೀಮಂತ ವ್ಯಕ್ತಿನೋ ಇಲ್ಲವೇ ಪ್ರಸಿದ್ಧ ವ್ಯಕ್ತಿನೋ ಇಲ್ಲವೇ ಒಳ್ಳೆಯ ಪತಿ ಪತ್ನಿ ಸಂಬಂಧಗಳು ಮತ್ತೆ ಬೇರೆ ಏನೋ ಇರಬಹುದು. ಅಂಥ ವ್ಯಕ್ತಿಯ ಪರ್ಸನಾಲಿಟಿ ನಿಮ್ಮಲ್ಲಿ ಬರಬೇಕಾಗಿದ್ದರೆ, ಆ ವ್ಯಕ್ತಿ ನೀವಾಗಬೇಕಾಗಿದ್ದರೆ, ನೀವು ಯೋಚಿಸುವ ರೀತಿ, ನೀವು ಭಾವಿಸುವ ರೀತಿ, ನೀವು ವರ್ತಿಸುವ ರೀತಿ ಇವೆಲ್ಲ ಆ ವ್ಯಕ್ತಿಯ ಪರ್ಸನಾಲಿಟಿ ಲೆವೆಲ್ಗೆ ತರಬೇಕಾಗತ್ತೆ. ಇಲ್ಲಿವರೆಗೆ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಇದಕ್ಕಾಗಿ ಏನು ಮಾಡಬೇಕು? ಇದಕ್ಕಾಗಿ ಓಲ್ಡ್ ಥಾಟ್ ಡಿಟಾಕ್ಸ್ ಇದೆ. ಅಂದರೆ ಹಳೆಯ ಆಲೋಚನೆಗಳ ಶುದ್ಧೀಕರಣ. ಮೊದಲಿನ ಕಾಲದಲ್ಲಿ ದೇಹವನ್ನು ಶುದ್ಧಗೊಳಿಸಲು ಕೆಲವರು ಕ್ಯಾಸ್ಟರ್ ಆಯಿಲ್ ಅಂದರೆ ಔಡಲೆ ಎಣ್ಣೆ ಅಥವಾ ಹರಳೆಣ್ಣೆ ಸೇವನೆ ಮಾಡ್ತಿದ್ರು. ಇನ್ನೂ ಕೆಲವರು ದೇಹದ ಮೇಲೆ ಲೇಪನ ಮಾಡ್ತಿದ್ರು. ಇಲ್ಲಿ ಅದನ್ನು ಮಾಡುವ ಅವಶ್ಯಕತೆ ಇಲ್ಲ. ಇಲ್ಲಿ ನಮಗೆ ಬೇಡವಾದ ಆಲೋಚನೆ, ನಂಬಿಕೆಗಳಿಂದ ಶುದ್ಧಗೊಳಿಸಬೇಕಾಗಿದೆ. ಅದು ಹೇಗೆ? ತುಂಬ ಸರಳವಾದ ವಿಧಾನ. ಒಂದು ಜಾಗೆಯಲ್ಲಿ ಕುಳಿತು ನಿಮಗೆ ನೀವೇ ಒಂದು ಸರಳ ಪ್ರಶ್ನೆ ಕೇಳಿ, ಅದನ್ನು ಒಂದು ಹಾಳೆಯಲ್ಲಿ ಬರೆಯಿರಿ. ಆ ಪ್ರಶ್ನೆ ಏನೆಂದರೆ, ಯಾವ ನನ್ನ ಹಳೆಯ ನಂಬಿಕೆ, ಆಲೋಚನೆ ನನಗೆ ಈಗ ಉಪಯೋಗಕ್ಕೆ ಬರ್ತಿಲ್ಲ, ಅಂದರೆ ಈಗ ನನಗೆ ಸಹಾಯ ಆಗದೇ ಇರುವ ಒಂದು ಆಲೋಚನೆ, ಒಂದು ನಂಬಿಕೆ ನನ್ನಲ್ಲಿ ಇದೆ, ಅದು ನನ್ನ ಹಾದಿಗೆ ಅಡಚಣೆ ಆಗಿದೆ. ಈ ಪ್ರಶ್ನೆಗೆ ಯಾವುದೇ ಉತ್ತರ ಬಂದರೂ ಅದನ್ನು ಬರೆಯಿರಿ. ಉದಾಹರಣೆಗೆ ಕೆಲವು ಉತ್ತರ ಹೀಗೂ ಇರಬಹುದು: ನಾನು ತಿಂಗಳಿಗೆ 5 ಲಕ್ಷ ಗಳಿಸಲು ಆಗಲ್ಲ, ನನಗೆ ಸಾಲ ತೀರಿಸುವ ಹಾದಿ ಕಾಣ್ತಾ ಇಲ್ಲ, ನನ್ನ ಸಂಬಂಧ ನನ್ನ ಪತಿ ಅಥವಾ ಪತ್ನಿ ಜೊತೆ ಸರಿ ಇಲ್ಲ, ನನಗೆ ಗೆಳೆಯ ಗೆಳತಿಯರು ಯಾರೂ ಇಲ್ಲ. ಈ ಪ್ರಶ್ನೆಗಳು ಬೇಕಾದಷ್ಟು ಇರಬಹುದು. ಎಲ್ಲ ಒಂದೊಂದಾಗಿ ಬರೆದು ಬಿಡಿ. ಈಗ ಮಾಡಬೇಕಾಗಿದ್ದು ಈ ಪ್ರಶ್ನೆಗಳಿಗೆ ಒಂದೊಂದಾಗಿ ಉತ್ತರ ಬರಿತಾ ಹೋಗಿ. ಉದಾಹರಣೆಗೆ, ನನಗೆ ತಿಂಗಳಿಗೆ 5 ಲಕ್ಷ ಗಳಿಸಲು ಆಗಲ್ಲ ಎಂಬ ನಂಬಿಕೆಯನ್ನು ಈ ಕ್ಷಣದಿಂದಲೇ ನನ್ನ ಮನಸ್ಸಿನಿಂದ ಮತ್ತು ನನ್ನ ದೇಹದಿಂದ ಬಿಡುಗಡೆ ಮಾಡುತ್ತಿದ್ದೇನೆ. ಇದನ್ನೇ ನಾವು ಮುಂದೆ ಅಫರ್ಮೇಷನ್ ಆಗಿ ಪರಿವರ್ತನೆ ಮಾಡೋಣ. ಇದನ್ನು 5 ನಿಮಿಷಗಳ ಕಾಲ ಓದಿ ನಿಮ್ಮ ಮನಸ್ಸಿನಲ್ಲಿ ರಿಪೀಟ್ ಮಾಡಿ. ಕನ್ನಡಿ ಮುಂದೆ ನಿಂತೂ ಸಹ ರಿಪೀಟ್ ಮಾಡಬಹುದು. ಇದು ಹೇಗೆ ಕೆಲಸ ಮಾಡುತ್ತದೆ ಈಗ ಹೇಳ್ತೀನಿ. ಉದಾಹರಣೆಗೆ, ನೀವು ಒಂದು ಭೂಮಿಯಲ್ಲಿ ಒಂದು ಮಾವಿನ ಮರ ನೆಡಬೇಕಾದರೆ ಮೊದಲು ಅಲ್ಲಿ ಬೆಳೆದಿರುವ ಕಾಡು ಸಸ್ಯ, ಕಾಡು ಹುಲ್ಲು, ಕಳೆ ಎಲ್ಲ ತೆಗೆದು ಸ್ವಚ್ಛ ಮಾಡ್ತೀರಿ. ಇದೇ ರೀತಿ ನಿಮ್ಮಲ್ಲಿರುವ ಲಿಮಿಟಿಂಗ್ ಬಿಲೀಫ್ಸ್ ಅಂದರೆ ಸೀಮಿತ ನಂಬಿಕೆಗಳನ್ನು ತೆಗೆದು ಸ್ವಚ್ಛ ಮಾಡ್ತೀರಿ. ಸೆಕೆಂಡ್ ಸ್ಟೆಪ್, ಎರಡನೇ ಸ್ಟೆಪ್ ಕ್ವಾಂಟಮ್ ಅಲೈನ್ಮೆಂಟ್. ಇಲ್ಲಿ ಕ್ವಾಂಟಮ್ ಫೀಲ್ಡ್ ಅಂದರೆ ನಿಮ್ಮ ಕನಸಿನ ಲೋಕ. ಇಲ್ಲಿ ಅನಂತ ಸಾಧ್ಯತೆಗಳಿವೆ, ಇನ್ಫನೈಟ್ ಪಾಸಿಬಿಲಿಟೀಸ್. ಇಲ್ಲಿ ನೀವು ಏನು ಬೇಕಾದರೂ ಆಗಬಹುದು. ನೀವು ಬಯಸಿದ ವ್ಯಕ್ತಿ ನೀವೇ ಆಗಬಹುದು. ನೀವು ಏನು ಬೇಕಾದರೂ ಸಾಧಿಸಬಹುದು. ನಾವು ಬಯಸಿದ ವಸ್ತು, ಜನ ಎಲ್ಲ ಇಲ್ಲೇ ಇದ್ದಾರೆ. ಜಸ್ಟ್ ನೀವು ನಿಮ್ಮನ್ನು ಅಲ್ಲಿಗೆ ತೆಗೆದುಕೊಂಡು ಹೋಗಬೇಕಾಗಿದೆ. ನಿಮ್ಮ ಶಕ್ತಿಯನ್ನು ಅಲ್ಲಿಗೆ ಒಯ್ಯಬೇಕಾಗಿದೆ. ಅದು ಹೇಗೆ? ಶೂನ್ಯ ಚಿಂತನೆಯ ಮೂಲಕ ಕ್ವಾಂಟಮ್ ಲೋಕಕ್ಕೆ ಪ್ರವೇಶ. ಅದಕ್ಕಾಗಿಯೇ ಮೊದಲನೆಯ ಸ್ಟೆಪ್ನಲ್ಲಿ ನಿಮ್ಮ ಲಿಮಿಟಿಂಗ್ ಬಿಲೀಫ್ಸ್ ತೆಗೆದುಹಾಕಲು ನಿಮ್ಮ ಮನಸ್ಸಿನ ಭೂಮಿಯನ್ನು ಕಸ ಕಳೆಗಳಿಂದ ಸ್ವಚ್ಛಗೊಳಿಸಿದೆವು. ಈಗ ಎರಡನೇ ಸ್ಟೆಪ್ನಲ್ಲಿ ಈ ಭೂಮಿಯನ್ನು ಫಲವತ್ತಾದ ಭೂಮಿಯನ್ನಾಗಿ ಮಾಡಬೇಕಿದೆ. ಫಲವತ್ತತೆ ಅಂದರೆ ಶೂನ್ಯ ಯೋಚನಾ ಸ್ಥಿತಿ, ನೆಲವನ್ನು ಸಿದ್ಧಪಡಿಸುವುದು. ಶೂನ್ಯ ಯೋಚನಾ ಸ್ಥಿತಿ ಅಂದರೆ ಗಾಬರಿ ಪಡುವ ಅವಶ್ಯಕತೆ ಇಲ್ಲ. ಜೀರೋ ಥಾಟ್ ಸ್ಟೇಟ್ ಅಂದರೆ ಯಾವುದೇ ವಿಚಾರಗಳಿಲ್ಲದ ಸ್ಥಿತಿ. ಅದು ಹೇಗೆ? ಇದು ತುಂಬ ಸರಳ ಮತ್ತು ಸುಲಭ. ಒಂದು ಶಾಂತವಾದ ಜಾಗೆಯಲ್ಲಿ ಆರಾಮಾಗಿ ಕುಳಿತುಕೊಳ್ಳಿ. ನಿಮ್ಮ ಕಣ್ಣುಗಳನ್ನು ಮುಚ್ಚಿ ನಿಮ್ಮ ಎರಡೂ ಹುಬ್ಬುಗಳ ಮಧ್ಯೆ ನಿಮ್ಮ ಎಲ್ಲ ಏಕಾಗ್ರತೆ, ಫೋಕಸ್ಸನ್ನು ತನ್ನಿ. ಇದನ್ನು ಥರ್ಡ್ I ಚಕ್ರ ಅಂದರೆ ಮೂರನೇ ಕಣ್ಣಿನ ಚಕ್ರ ಅಂತಾನೂ ಹೇಳ್ತಾರೆ. ಇದು ನಮ್ಮ ಕ್ರಿಯೇಟಿವ್ ಪವರ್ ಅಂದರೆ ಸೃಜನಶೀಲ ಶಕ್ತಿಯ ಕೇಂದ್ರ ಮತ್ತು ಇಂಟ್ಯೂಷನ್ ಅಂದರೆ ಅಂತಃಪ್ರಜ್ಞೆಯ ಕೇಂದ್ರ ಸಹ ಆಗಿದೆ. ಶೂನ್ಯ ಆಲೋಚನಾ ಸ್ಥಿತಿಗೆ ಹೋಗಲು ಇಲ್ಲಿ ಧ್ಯಾನ ಮಾಡಬೇಕು. ಧ್ಯಾನ ಅಂದರೆ ಇಲ್ಲಿ ನೀವು ಮಾಡುವುದು ಏನೂ ಇಲ್ಲ.
ಹೀಗೆ ಕುಳಿತಾಗ ನಿಮಗೆ ಅನೇಕ ಆಲೋಚನೆಗಳು ಬರುತ್ತವೆ, ಹೋಗುತ್ತವೆ. ಆದರೆ ಅವುಗಳ ವಿರುದ್ಧ ಹೋರಾಡುವ ಅಥವಾ ಆ ಆಲೋಚನೆಗಳನ್ನು ತೊಡೆದು ಹಾಕುವ ಅಗತ್ಯವಿಲ್ಲ. ನಾವು ಅವುಗಳನ್ನು ತಡೆಯಲು ಪ್ರಯತ್ನಿಸಬೇಕಾಗಿಲ್ಲ. ಅವುಗಳು ಬಂದು ಹೋಗುವಂತೆ ಬಿಡಬೇಕು ಅಷ್ಟೇ. ನಿಮ್ಮ ಫೋಕಸ್ ನಿಮ್ಮ ಎರಡೂ ಹುಬ್ಬುಗಳ ಮಧ್ಯೆ ಇರುವಂತೆ ಮಾಡುವುದು. ಇಲ್ಲಿ ಒಂದು ಚಮತ್ಕಾರ ಆಗಲಿದೆ, ಅದಕ್ಕೆ ನೀವು ರೆಡಿಯಾಗಿರಿ. ಈ ಅಭ್ಯಾಸ 10ರಿಂದ 15 ನಿಮಿಷಗಳ ಕಾಲ ಮಾಡಿದಾಗ ಈ ಬಂದು ಹೋಗುವ ಆಲೋಚನೆಗಳ ಮಧ್ಯೆ ಒಂದು ಅಂತರ, ಒಂದು ಗ್ಯಾಪ್ ನೀವು ಗಮನಿಸಬೇಕು. ಈ ಗ್ಯಾಪ್ ಕೆಲವೇ ಸೆಕೆಂಡ್ಗಳು ಮಾತ್ರ ಇರುತ್ತೆ. ಅಂದರೆ ಒಂದು ಯೋಚನೆಯಿಂದ ಇನ್ನೊಂದು ಯೋಚನೆ ಬರುವ ಮುಂಚೆ ಒಂದೆರಡು ಸೆಕೆಂಡ್ಗಳ ಅಂತರ, ಅಂದರೆ ಗ್ಯಾಪ್ ಇರುತ್ತೆ. ಈ ಗ್ಯಾಪ್ ನಿಮ್ಮನ್ನು ಆ ಯೂನಿವರ್ಸದ ಪ್ರಜ್ಞೆ ಅದರ ಜೊತೆ ಸೇರಿಸುತ್ತೆ. ಇದೇ ಅಲೈನ್ಮೆಂಟ್. ಈ ಗ್ಯಾಪ್ನಲ್ಲಿ ನೀವು ಎಣಿಸಲಾರದಷ್ಟು ಸಂತೋಷದ ಅನುಭವ ಅನುಭವಿಸ್ತೀರಿ. ಈ ಗ್ಯಾಪ್ ಒಂದು ಸೆಕೆಂಡದ್ದೇ ಆಗಿರಬಹುದು, ಆದರೆ ಈ ಗ್ಯಾಪ್ನಲ್ಲಿ ನಿಮ್ಮ ಇಡೀ ಜೀವನ ಕಳೆದಂತೆ ಭಾಸವಾಗುವುದು. ಏಕೆಂದರೆ ಇಲ್ಲಿ ನಿಜವಾದ ಶಾಂತಿಯ ಅನುಭವ ಪಡಿತೀರಿ. ಇಲ್ಲಿ ಯಾವುದೇ ಆಲೋಚನೆಗಳು ಇರಲ್ಲ, ಯಾವುದೇ ಉದ್ವೇಗ ಇರಲ್ಲ. ಅದು ಕೆಲವು ಸೆಕೆಂಡ್ಗಳು ಮಾತ್ರ ಇರ್ತದೆ. ಇದನ್ನೇ ಪ್ರಾಕ್ಟೀಸ್ ಮಾಡಲು ಜನ ಎಷ್ಟೊಂದು ದುಡ್ಡು ಕೊಟ್ಟು ಪ್ರಸಿದ್ಧ ಆಶ್ರಮಗಳಿಗೆ ಜನ ಹೋಗ್ತಾರೆ. ಇದೇ ಧ್ಯಾನ, ಮೆಡಿಟೇಷನ್. ಇದನ್ನು ಮಾಡಿದ ನಂತರ ನಿಮ್ಮ ಅನುಭವ ಖಂಡಿತ ತಿಳಿಸಿ. ಇದುವೇ ನಿಮ್ಮ ಮ್ಯಾನಿಫೆಸ್ಟ್ ಮಾಡುವ ಫೌಂಡೇಶನ್, ಅಡಿಪಾಯ ಆಗಿದೆ. ನೀವು ಈ ಶೂನ್ಯ ಆಲೋಚನಾ ಸ್ಥಿತಿಗೆ ಹೋಗದ ಹೊರತು ನೀವು ಬಯಸಿದ ನಿಮ್ಮ ರಿಯಾಲಿಟಿ ನಿಮ್ಮೆದುರಿಗೆ ಬರಲ್ಲ. ಈ ವಿಷಯವನ್ನು ಯಾವಾಗಲೂ ನೆನಪಿನಲ್ಲಿಡಿ. ಅನೇಕ ಜನರು ಈ ಹಂತವನ್ನು ಬಿಟ್ಟು ಬಿಡ್ತಾರೆ. ಕೆಲವರಿಗೆ ಇದು ಸ್ವಲ್ಪ ಕಠಿಣವೆಂದು ತೋರಬಹುದು. ನಿಜವಾಗಿ ಹೇಳಬೇಕೆಂದರೆ ಇಷ್ಟೊಂದು ಸುಲಭವಾದದ್ದು ಯಾವುದೂ ಇಲ್ಲ. ಏಕೆಂದರೆ ಇಲ್ಲಿ ನೀವು ಮಾಡುವುದು ಏನೂ ಇಲ್ಲ. ನಿಮ್ಮ ಕಣ್ಣುಗಳನ್ನು ಮುಚ್ತೀರಿ ಮತ್ತು ನಿಮ್ಮ ಆಲೋಚನೆಗಳು ಬಂದು ಹೋಗುವುದನ್ನು ಅಬ್ಸರ್ವ್ ಮಾಡ್ತೀರಿ ಮತ್ತು ಈ ಗ್ಯಾಪ್ನಲ್ಲಿ ನಿಮ್ಮ ಮ್ಯಾನಿಫೆಸ್ಟ್ ಕೂಡಿ ಬರುವುದು. ಇಲ್ಲಿವರೆಗೆ ಇದೆಲ್ಲ ಅರ್ಥ ಆಗಿದೆ ಎಂದು ಭಾವಿಸ್ತೇನೆ. ಮೂರನೆಯ ಸ್ಟೆಪ್, ನಿಮ್ಮ ಹೊಸ ಬದುಕನ್ನು ಕಲ್ಪನೆ ಮಾಡಿ. ಈ ಸ್ಟೆಪ್ಪದ ಉದ್ದೇಶ ನೀವು ಬಯಸಿದ ಕನಸನ್ನು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ತಲುಪುವಂತೆ ಮಾಡುವುದು. ಅದು ಹೇಗೆ? ನಮ್ಮ ಅಂತರ್ಮನಸ್ಸು ಚಿತ್ರಗಳನ್ನು ಬಹಳ ಬೇಗ ಅರ್ಥ ಮಾಡುತ್ತೆ. ಅದು ದೃಶ್ಯಗಳ ಭಾಷೆಯನ್ನು ಅರ್ಥ ಮಾಡಿಕೊಳ್ಳುತ್ತೆ. ಆದ್ದರಿಂದ ನೀವು ನಿಮ್ಮ ಕನಸನ್ನು ಸ್ಪಷ್ಟವಾಗಿ ನೋಡಿದಾಗ ಅದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಒಳಗೆ ಹೋಗಲು ಪ್ರಾರಂಭಿಸುತ್ತದೆ. ಇಲ್ಲಿಯೇ ಅನೇಕರಿಗೆ ಸಮಸ್ಯೆ ಬರುವುದು. ಸ್ಪಷ್ಟವಾಗಿ ನೋಡುವುದು ಹೇಗೆ? ಅದು ತುಂಬ ಸುಲಭ. ಉದಾಹರಣೆಗೆ, ನಿಮ್ಮ ಕನಸು ದುಡ್ಡಿನದಾಗಿದ್ದರೆ ಒಂದು 500 ರೂಪಾಯಿ ನೋಟನ್ನು ಕೈಯಲ್ಲಿ ಹಿಡಿದು ಡಿಟೇಲ್ ಆಗಿ ನೋಡಿ. ಅದರಲ್ಲಿರುವ ಚಿತ್ರ, ಅಂಕಿ, ಸಂಖ್ಯೆ ಎಲ್ಲ ನೋಡಿ. ಕಣ್ಣು ಮುಚ್ಚಿ ಅದೇ ಚಿತ್ರಣ ನಿಮ್ಮ ಕಲ್ಪನೆಯಲ್ಲಿ ಬರುವ ಹಾಗೆ ಮಾಡಿ. ಇದೇ ವಿಜುವಲೈಸೇಷನ್. ಇನ್ನೊಂದು ಸರಳ ಉದಾಹರಣೆ ಹೇಳಬೇಕಂದ್ರೆ, ನಿಮ್ಮ ಎರಡೂ ಕೈಗಳನ್ನು ಕೂಲಂಕಷವಾಗಿ ನೋಡಿ. ಎಲ್ಲ ಬೆರಳುಗಳು, ಅಂಗೈಯಲ್ಲಿರುವ ರೇಖೆಗಳು. ಈಗ ಕಣ್ಣು ಮುಚ್ಚಿ ಅದರ ಚಿತ್ರಣ ನಿಮ್ಮ ಮನಸ್ಸಿನ ಪರದೆಯ ಮೇಲೆ ನೋಡಿ. ಇದೇ ರೀತಿ ನಿಮ್ಮ ಕನಸಿನ ಚಿತ್ರಣವನ್ನು ಡಿಟೇಲ್ ಆಗಿ ನೋಡಿ ಅದರ ಕಲ್ಪನೆಯನ್ನು 3ರಿಂದ 5 ನಿಮಿಷಗಳ ಕಾಲ ಮಾಡುವುದು. ಹೊಸ ಮನೆಯೇ ನಿಮ್ಮ ಕನಸಾಗಿದ್ದರೆ ಹೊಸ ಮನೆಯ ಎಲ್ಲ ಡೀಟೇಲ್ಸ್ ಅಬ್ಸರ್ವ್ ಮಾಡಿ ವಿಜುವಲೈಸೇಷನ್ ಮಾಡುವುದು. ಯಾವಾಗ ನಿಮ್ಮ ಹೊಸ ರಿಯಾಲಿಟಿ ಸ್ಪಷ್ಟವಾಗಿ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ತಲುಪುತ್ತದೆಯೋ ಆಗ ನಿಮ್ಮೆದುರಿಗೆ ಬರಲು ಶುರು ಆಗುವುದು. ನೀವು ಕಾಣುವ ಈ ಜಗತ್ತಿನಲ್ಲಿ, ಅಂದರೆ ಈ 3D ವರ್ಲ್ಡ್ನಲ್ಲಿ ನಿಮ್ಮೆದುರಿಗೆ ಬರಲು ಶುರು ಆಗುವುದು. ಇದು ಬರಬೇಕಾದ್ರೆ ಪಟಾಕಿ ಹಚ್ಚಿ ಬರಲ್ಲ. ಮೊನ್ನೆ ಬೆಂಗಳೂರಿನಲ್ಲಿ ನಡೆದ ಕ್ರಿಕೆಟ್ ಸೆಲೆಬ್ರೇಷನ್ ಥರ ಬರಲ್ಲ. ನೀವು ಊಹಿಸಲಾರದ ರೀತಿಯಲ್ಲಿ ಬರುತ್ತೆ. ಈ ಯೂನಿವರ್ಸ್ ಕೊಡುವಾಗ ಶಂಖ ಊದಿ ಶಬ್ದ ಮಾಡಿ ಕೊಡಲ್ಲ. ಅದು ಒಂದು ಸಹಜ ರೀತಿಯಲ್ಲಿ ನಿಮ್ಮೆದುರಿಗೆ ಬರುತ್ತೆ. ನಿಮ್ಮ ಮನಸ್ಸು ನಿಮ್ಮ ಲೈಫನ್ನು ಸಕ್ಸಸ್ಫುಲ್ ಅನ್ನಾಗಿ ಮಾಡಬಹುದು, ಅದೇ ರೀತಿ ನಾಶವನ್ನಾಗಿ ಮಾಡಬಹುದು. ಇದೇ ಮನಸ್ಸು ಅಟಾಮಿಕ್ ಬಾಂಬ್ ಅಂತಹ ವಿನಾಶಕಾರಿ ವಸ್ತುವನ್ನು ಮಾಡಿದೆ. ಅದೇ ರೀತಿ ಈ ಟೆಕ್ನಾಲಜಿ, ಮೆಡಿಸಿನ್ ಸಹ ಮಾಡಬಲ್ಲದು. ನಿಮ್ಮನ್ನು ನೀವು ಗೆದ್ದರೆ ನೀವು ಇಡೀ ಜಗತ್ತನ್ನೇ ಗೆದ್ದಂತೆ. ನಾಲ್ಕನೆಯ ಸ್ಟೆಪ್, ನಿಮ್ಮ ಹೊಸ ಜೀವನ ಬದುಕುವಂತೆ ದಿನವಿಡೀ ಬದುಕುವುದು. ಅಂದರೆ ನಿಮ್ಮ ಆಸೆ ಈಡೇರಿದೆ ಎಂಬ ಭಾವನೆಯನ್ನು ಲಾಕ್ ಮಾಡುವುದು. ಇಡೀ ದಿನ ಅದೇ ಎನರ್ಜಿಯಲ್ಲಿ ಇರುವುದು. ದಿನವಿಡೀ ಆ ಶಕ್ತಿಯನ್ನು ಕಾಪಾಡಿದ ನಂತರ ನಿಜವಾದ ಆಟ ಪ್ರಾರಂಭವಾಗ್ತದೆ. ಉದಾಹರಣೆಗೆ, ನೀವು ವಿಜುವಲೈಸೇಷನ್ ಮೂಲಕ ನೆಲದಲ್ಲಿ ಮಾವಿನ ಬೀಜವನ್ನು ಬಿತ್ತಿದಿರಿ. ಬೀಜವನ್ನು ಬಿತ್ತಿದರೆ ಸಾಕಾಗಲ್ಲ, ಅದಕ್ಕೆ ನೀರು ಹಾಕಬೇಕು, ಸೂರ್ಯನ ಬೆಳಕು ಬೇಕು. ಇದನ್ನು ಕೀಟಗಳಿಂದ ರಕ್ಷಿಸಬೇಕಾಗುತ್ತೆ. ಇದರರ್ಥ ಮಾವಿನ ಮರ ಚೆನ್ನಾಗಿ ಬೇಗನೆ ಬೆಳೆದು ನಿಮಗೆ ಸಿಹಿ ಮಾವಿನ ಹಣ್ಣುಗಳನ್ನು ನೀಡಲು ನಿಯಮಿತ ಆರೈಕೆ ಅಗತ್ಯ. ನಿಮ್ಮ ವಿಜುವಲೈಸೇಷನ್ ಮುಗಿದ ತಕ್ಷಣ ನೀವು ಸಂತೋಷದಿಂದ ಇರ್ತೀರಿ, ಮನಸ್ಸು ಹಗುರ ಆಗಿರುತ್ತೆ ಮತ್ತು ಆಟೋಮೆಟಿಕಲಿ ಕೃತಜ್ಞತೆ, ಗ್ರ್ಯಾಟಿಟ್ಯೂಡ್ ನಿಮ್ಮೊಳಗೆ ಬರಲು ಶುರುವಾಗುತ್ತೆ. ಹೈ ವೈಬ್ರೇಷನ್ ನಿಮ್ಮೊಳಗೆ ಇರುತ್ತೆ.
ಅದೇ ರೀತಿ ನಿಮ್ಮ ಹೈ ವೈಬ್ರೇಷನ್ನಲ್ಲಿರುವಾಗ ಜಾಗೃತರಾಗಿರಬೇಕು. ಅಂದರೆ ಯಾವುದೇ ನೆಗೆಟಿವ್ ವಿಷಯ ಅಥವಾ ಪರಿಸ್ಥಿತಿ ಅದನ್ನು ಮುರಿಯಲು ಬಿಡಬೇಡಿ. ಅದಕ್ಕಾಗಿಯೇ ದಿನವಿಡೀ ನಿಮ್ಮ ಭಾವನೆಗಳನ್ನು ಕಾಪಾಡಿಕೊಳ್ಳುವುದು ಬಹಳ ಮುಖ್ಯ. ಅದು ಹೇಗೆ? ಇದಕ್ಕಾಗಿ 2 ಆ್ಯಕ್ಷನ್ ಪಾಯಿಂಟ್ ನಿಮಗೆ ಹೇಳ್ತೀನಿ. ಒಂದು, ಅಫರ್ಮೇಷನ್ ಅಲಾರಾಮ್. ಅಂದರೆ ಪ್ರತಿ 2 ಗಂಟೆಗಳಿಗೆ ಒಂದು ಅಲಾರಾಮ್ ಇಡುವುದು. ಉದಾಹರಣೆಗೆ, ನಿಮ್ಮ ವಿಜುವಲೈಸೇಷನ್ ಪೂರ್ಣ ಆದ ನಂತರ I am aligned ಅಂತ ಒಂದು ಅಲಾರಾಮ್ ಇಡಿ. ನಂತರ 2 ಗಂಟೆಗಳಿಗೆ I am claiming my desired reality, ಅಂದರೆ ನಾನು ಬಯಸಿದ ಕನಸನ್ನು ಈ ಜಗತ್ತಿನಲ್ಲಿ ಕಾಣುತ್ತಿದ್ದೇನೆ ಅಂತ ಒಂದು ಅಲಾರಾಮ್ ಇಡಿ. ನಂತರದ 2 ಗಂಟೆಗಳಿಗೆ ಈ ರೀತಿ ಅಲಾರಾಮ್ ಇಡಿ: the universe is always with me. ಈ ಬ್ರಹ್ಮಾಂಡವು ಯಾವಾಗಲೂ ನನ್ನೊಂದಿಗೆ ಇದೆ. It is always listen to me. Universe ಯಾವಾಗಲೂ ನನ್ನ ಮಾತನ್ನು ಆಲಿಸುತ್ತೆ. ಇನ್ನು ಎರಡನೇ ಆ್ಯಕ್ಷನ್ ಪಾಯಿಂಟ್, ವಿಜುವಲೈಸೇಷನ್ ರಿಫಿಲ್. ಹೇಗೆ ನಾವು ನಮ್ಮ ಸ್ಕೂಟಿ ಕಾರ್ಗೆ ಆಗಾಗ್ಗೆ ಪೆಟ್ರೋಲ್ ಹಾಕ್ತೀವಿ, ಇದೇ ರೀತಿ ನಿಮ್ಮ ಕಲ್ಪನೆಯ ಟ್ಯಾಂಕಿಗೆ ಮತ್ತೆ ಮತ್ತೆ ಕಲ್ಪನೆಯ ಶಕ್ತಿಯನ್ನು ಹಾಕ್ತಾ ಇರೋದು. ಅಂದರೆ ನಿಮಗೆ ನೆಗೆಟಿವ್ ಆಲೋಚನೆಗಳು ಬರುತ್ತಿವೆ ಎಂದು ನಿಮಗೆ ಗೊತ್ತಾದ ತಕ್ಷಣ ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಅದರ ವಿರುದ್ಧವಾಗಿ ಯೋಚಿಸುವುದು. ನಿಮಗೆ ದಿನಕ್ಕೆ 50 ಬಾರಿ ನೆಗೆಟಿವ್ ಯೋಚನೆಗಳು ಬರುತ್ತಿದ್ದರೆ ನೀವು ಬೆಳಗ್ಗೆ ಮಾಡಿದ ವಿಜುವಲೈಸೇಷನ್ ಕಲ್ಪನೆ ಮತ್ತೆ ಮಾಡುವುದು. ಕೆಲವರಿಗೆ ಈ ಕಲ್ಪನೆ ಕಷ್ಟ ಅನಿಸಿದರೂ ಏನೂ ಆಶ್ಚರ್ಯ ಪಡಬೇಕಾಗಿಲ್ಲ, ಎಲ್ಲರಿಗೂ ಇದೇ ಅನುಭವ ಆಗಿರುತ್ತೆ. ಜೇಬಿನಲ್ಲಿ ಹಣ ಇಲ್ಲದೇ ಇದ್ದರೂ ಹಣ ಇದ್ದಂತೆ ಭಾವಿಸುವುದು ಕಷ್ಟನೇ. ಆದರೆ ಈ ಜಗತ್ತು ಈ ರೀತಿಯೇ ಇದೆ. ದುಡ್ಡಿದ್ದವರ ಬಳಿ ಇನ್ನೂ ಜಾಸ್ತಿ ದುಡ್ಡು ಬರುತ್ತೆ. ತಗ್ಗು ಇದ್ದಲ್ಲಿಯೇ ನೀರು ಹರಿಯುವುದು. ಎಲ್ಲ ನದಿಗಳು ಸೇರುವುದು ಸಮುದ್ರಕ್ಕೆ. ಅದಕ್ಕೆ ನಿಮ್ಮ ಬಳಿ ಈಗಾಗಲೇ ಸಾಕಷ್ಟು ಸುಖ ಸಮೃದ್ಧಿ ಇದೆ ಅಂತ ನಿಮ್ಮ ಅಂತರ್ಮನಸ್ಸಿಗೆ ಮನವರಿಕೆ ಮಾಡಿಕೊಡಬೇಕಾಗಿದೆ. ಆಗ ನೀವು ಬಯಸಿದ ಎಲ್ಲ ಸುಖ ಸಮೃದ್ಧಿ ನಿಮ್ಮ ಬಳಿ ನದಿಗಳು ಸಮುದ್ರದ ಕಡೆಗೆ ಹೋಗುವಂತೆ ನಿಮ್ಮ ಬಳಿ ಹರಿಯಲು ಶುರುವಾಗುವುದು. ಆಗ ಹಣ್ಣು, ತರಕಾರಿ, ಬಟ್ಟೆ ಬರೆಕೊಳ್ಳುವಾಗ ಕಾಸ್ಟ್ಲಿ ಅನ್ನುವ ಭಾವನೆ ಬರಲ್ಲ. ಇದೇ ಭಾವನೆ ದಿನವಿಡೀ ಇರುವಂತೆ ನೋಡಿಕೊಂಡ್ರೆ ಆಯಿತು.
ಐದನೆಯ ಸ್ಟೆಪ್ ಗ್ರ್ಯಾಟಿಟ್ಯೂಡ್, ಧನ್ಯವಾದ. ನಿಮ್ಮ ಮ್ಯಾನಿಫೆಸ್ಟ್ ಪೂರ್ತಿಗೊಂಡಾಗ ಆ ಕ್ಷಣ ಖುಷಿಪಡಿ ಮತ್ತು ಯೂನಿವರ್ಸ್ಗೆ ಧನ್ಯವಾದ, thanks ಹೇಳಿ. ಜಗತ್ತಿನ ಅತಿ ದೊಡ್ಡ ಪಾಪಗಳಲ್ಲಿ ಕೃತಜ್ಞತೆ ಇಲ್ಲದೇ ಇರುವುದು ಒಂದು ಪಾಪವೇ ಸರಿ. ಅದಕ್ಕೆ ನಿಮ್ಮ ಕನಸು ಸಾಕಾರ ಮಾಡಿದವರಿಗೆ ಖಂಡಿತ ಧನ್ಯವಾದ ಹೇಳಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನನಗೂ ಧನ್ಯವಾದ ಹೇಳಬಹುದು. ನೀವು ಈ ಟೆಕ್ನಿಕ್ ಫಾಲೋ ಮಾಡಿ ಸ್ಟೆಪ್ ಬೈ ಸ್ಟೆಪ್ ಸರಿಯಾಗಿ ಮಾಡಿದ್ದರೆ ನೀವು ಬಯಸಿದ ಕನಸು ನಿಮ್ಮ ಮುಂದೆ ಬರಲು ತಡೆಯುವ ಯಾವುದೇ ಶಕ್ತಿ ಈ ಜಗತ್ತಿನಲ್ಲಿ ಇಲ್ಲ. ಆದರೆ ಇದಕ್ಕೆ ಕನ್ಸಿಸ್ಟೆನ್ಸಿ, ಸ್ಥಿರತೆಯ ಅಗತ್ಯವಿದೆ. ನಾನು ಇದನ್ನು ಮಾಡಿದರೆ ನೀವು ಸಹ ಇದನ್ನು ಮಾಡಬಹುದು. ನನಗೆ ಸಾಧ್ಯವಾದರೆ ನಿಮಗೂ ಸಹ ಇದು ಸಾಧ್ಯ. ಈಗ ನನಗೆ ಈ ವಾಕ್ಯ ನೆನಪಾಗುತ್ತಿದೆ: There is no right time, there is just time, what you choose to do with it. ಇದುವರೆಗೆ ಮಾಡಿದ್ದನ್ನು 2 ನಿಮಿಷದಲ್ಲಿ ನೋಡಿಬಿಡೋಣ. ಒಂದನೇದು ಶುದ್ಧೀಕರಣ. ಸಕಾರಾತ್ಮಕ ಅಫರ್ಮೇಷನ್ ಬಳಸಿಕೊಂಡು ಸೀಮಿತ ನಂಬಿಕೆಗಳನ್ನು ತೆರವುಗೊಳಿಸಿದೆವು. ಎರಡನೇದು ಅಲೈನ್, ಜೋಡಣೆ. ನಿಮ್ಮ ಆಂತರಿಕ ನೆಲವನ್ನು ಫಲವತ್ತಾಗಿಸಲು ಶೂನ್ಯ ಚಿಂತನೆಯ ಸ್ಥಿತಿಗೆ ಬರುವುದು ಹಾಗೂ ನಿಮ್ಮ ಎನರ್ಜಿ ಯೂನಿವರ್ಸ್ ಜೊತೆ ಜೋಡಿಸುವುದು. ಮೂರನೇದು ಬೀಜ, ಸೀಡ್. ನೀವು ಬಯಸಿದ ಕನಸಿನ ಎದ್ದು ಕಾಣುವ ವಿವರಗಳನ್ನು ಕಲ್ಪನೆ ಮಾಡುವುದು, ಅಂದರೆ ನಿಮ್ಮ ಕನಸಿನ ಬೀಜಗಳನ್ನು ನೆಡುವುದು. ನಾಲ್ಕನೇದು ಪೋಷಣೆ, ಕೇರಿಂಗ್. ಹೈ ವೈಬ್ರೇಷನ್ ದಿನವಿಡೀ ಕಾಪಾಡಿಕೊಂಡು ಬರುವುದು. ಐದನೇದು ಗ್ರ್ಯಾಟಿಟ್ಯೂಡ್, ಫಸಲನ್ನು ಅನುಭವಿಸುವುದು. ನಿಮ್ಮ ಮ್ಯಾನಿಫೆಸ್ಟ್ ಕಾಣಿಸಿಕೊಂಡಾಗ ಅದನ್ನು ಧನ್ಯತಾ ಭಾವದಿಂದ ಸ್ವೀಕರಿಸಿ ಸಿಹಿ ಹಣ್ಣುಗಳ ಫಲದ ರುಚಿ ನೋಡುವುದು. ನೀವು ಈ ವಿಡಿಯೋವನ್ನು ಇಷ್ಟಪಟ್ಟಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ಹೆಚ್ಚಿನ ನಿಜವಾದ ವಿಡಿಯೋಗಳಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you. God bless you all.